ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Srusti's Kitchen. ಇವತ್ತಿನ ದಿನ ವಿಡಿಯೋ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋವನ್ನು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಸಮಯ ತುಂಬ ಬ್ಯುಸಿ ಇದ್ದೆ. ಒಂದು ಹತ್ತು ದಿನದಿಂದ ಹದಿನೈದು ದಿನದವರೆಗೂ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಹಬ್ಬಕ್ಕೆ ಮೊದಲು ಸಹ ನಾನು ತುಂಬ ಬ್ಯುಸಿ ಇದ್ದೆ, ಮನೆ ಕ್ಲೀನಿಂಗ್ ಅದು ಇದು ಅಂತ. ಹಬ್ಬ ಆದಮೇಲೂ ಸಹ ಒಂದು ಸ್ವಲ್ಪ ಬ್ಯುಸಿ ಇದ್ದ ಕಾರಣ ವಿಡಿಯೋ ನಾನು ಅಪ್ಲೋಡ್ ಮಾಡಲಿಕ್ಕಾಗಲಿಲ್ಲ. ವರಮಹಾಲಕ್ಷ್ಮಿ ಹಬ್ಬ ಅಂತ ಹೇಳಿದ್ರೇ ಹೆಣ್ಣು ಮಕ್ಕಳಿಗೆ ತುಂಬ ಅಂದರೆ ತುಂಬ ಇಷ್ಟ. ತುಂಬ ಸಂತೋಷದಿಂದ ಸಡಗರದಿಂದ ಈ ಹಬ್ಬವನ್ನು ನಾವು ಆಚರಣೆ ಮಾಡ್ತೀವಿ. ಒಂದು ಹದಿನೈದು ದಿನಕ್ಕೆ ಮುಂಚೆನೇ ಅಥವಾ ಒಂದು ತಿಂಗಳ ಮುಂಚಿತವಾಗಿಯೇ ಮನೆ ಕ್ಲೀನಿಂಗ್ ಎಲ್ಲ ಶುರು ಮಾಡ್ಕೊಳ್ತಾ ಇರ್ತೀವಿ. ಹಬ್ಬಕ್ಕೆ ಎಲ್ಲ ರೀತಿಯ ತಯಾರಿಯನ್ನು ಸಹ ನಡೆಸ್ತಾ ಇರ್ತೀವಿ. ಈ ರೀತಿಯಾಗಿ ಎಲ್ಲ ರೆಡಿ ಮಾಡಿಕೊಂಡು ಹಬ್ಬದ ದಿನ ಬಂದೇ ಬಿಡ್ತು ಅನ್ನುವಾಗ ಆ ಖುಷಿಗಂತೂ ಪಾರವೇ ಇರಲ್ಲ. ನನಗಂತೂ ನೈಟ್ ನಿದ್ರೇನೂ ಇರಲ್ಲ. ಫ್ರೆಂಡ್ಸ್, ನಾನು ಗುರುವಾರದ ದಿನ ನೈಟೇನೆ ದೇವ್ರಿಗೆ ಸೀರೆ ಎಲ್ಲ ಉಡ್ಸಿ ಬೇಕಾಗಿರೋವಂಥ ಪೂಜೆಗೆ ಬೇಕಾದ ತಯಾರಿ ಎಲ್ಲ ನಾನು ಮಾಡಿಕೊಂಡಿದ್ದೆ. ಹಣ್ಣುಗಳನ್ನು ಎಲ್ಲ ಜೋಡಿಸಿ ದೇವ್ರಿಗೆ ಸೀರೆ ಉಡ್ಸಿ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೆ. ಯಾಕಂದರೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಸಮಯವನ್ನು ಕೊಟ್ಟಿದ್ದರು ಪೂಜೆ ಸಮಯವನ್ನು ಮಾಡಲಿಕ್ಕೆ. ಹಾಗಾಗಿ ಒಂದು ರಾತ್ರಿ ಹನ್ನೆರಡುವರೆ ಆಯಿತು ಗುರುವಾರದ ದಿನ ಎಲ್ಲ ನಾನು ರೆಡಿ ಮಾಡೋ ಅಷ್ಟರಲ್ಲಿ. ಹೋಳಿಗೆಗೆ ಸಹ ಬೇಳೆ ಎಲ್ಲ ಹಾಕಿ ಕಣಕವನ್ನು ರೆಡಿ ಮಾಡಿಟ್ಟು ಅದನ್ನೆಲ್ಲ ರೆಡಿ ಮಾಡಿ ಬೆಳಗ್ಗೆ ದೇವ್ರಿಗೆ ಹೋಳಿಗೆಯನ್ನು ತಟ್ಕೋಬೋದು ಅಂತ ಅದನ್ನೆಲ್ಲ ರೆಡಿ ಮಾಡಿಟ್ಟು ಸೀರೆ ಉಡ್ಸಿ ಹಣ್ಣುಗಳೆಲ್ಲ ಜೋಡಿಸಿ ಎಲ್ಲ ಆಗೋಷ್ಟರಲ್ಲಿ ಹನ್ನೆರಡುವರೆ ಆಯಿತು. ನಂತರ ಬೆಳಗಿನ ಜಾವದಲ್ಲಿ ಎರಡೂವರೆಗೆ ನಾನು ಎದ್ದೆ. ಅಂದರೆ ಎರಡು ಗಂಟೆಗಳ ಸಮಯ ಮಾತ್ರ ನಿದ್ರೆ ಅಂತ ಇಟ್ಕೊಳ್ಳಿ. ಅದು ಎರಡೂವರೆ ಯಾವಾಗ ಯಾವಾಗ ಆಗುತ್ತೆ ಅನ್ನೋ ಒಂದು ಕುತೂಹಲದಲ್ಲೇ ಮಲ್ಕೊಂಡಿರ್ತೀನಿ, ನಿದ್ದೆನೂ ಸರಿಯಾಗಿಲ್ಲ. ಎರಡೂವರೆಗೆ ಎದ್ದ ನಂತರ ಮೊದಲಿಗೆ ಸ್ನಾನವನ್ನು ಮುಗಿಸಿ ನಂತರ ದೇವರಿಗೆ ನೈವೇದ್ಯ ಅಂದರೆ ಹೋಳಿಗೆಯನ್ನು ನಾನು ರೆಡಿ ಮಾಡಿಕೊಂಡೆ. ಹೋಳಿಗೆ ಎಲ್ಲ ರೆಡಿ ಮಾಡಿಕೊಂಡು ಪೂಜೆಗೆ ಮೊದಲೇ ರೆಡಿ ಮಾಡಿಟ್ಬಿಟ್ಟಿದ್ದೆ. ದೇವ್ರ ಮನೆಯಲ್ಲೂ ಸಹ ಅಷ್ಟೇ ಹಿಂದಿನ ದಿನ ಎಲ್ಲ ರೆಡಿ ಮಾಡಿ ಬೆಳಗ್ಗೆ ಎದ್ದು ಹೂವೊಂದು ಹಾಕೋದು ಬಾಕಿ ಇತ್ತು. ಉಳಿದಿದ್ದೆಲ್ಲ ರೆಡಿ ಮಾಡಿಕೊಂಡು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮುಗಿಸ್ಕೊಂಡೆ. ಈ ರೀತಿಯಾಗಿ ನಾನು ಸರಳವಾದ ವಿಧಾನದಲ್ಲಿ ವರಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಿದೆ. ನೀವು ಯಾವ ರೀತಿ ಮಾಡಿದ್ದೀರಾ ಹಬ್ಬವನ್ನು ಅನ್ನೋದು ನನ್ನ ಒಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ಬೆಳಗ್ಗೆ ಆರು ಗಂಟೆ ಒಳಗಡೆ ಪೂಜೆಯನ್ನು ಮುಗಿಸಿ ಒಂದು ಸ್ವಲ್ಪ ಹೊತ್ತು ನಾನು ಬುಕ್ಕನ್ನು ಓದ್ಕೊಂಡು ನಂತರ ಉಳಿದ ಅಡಿಗೆ ಕೆಲಸಗಳನ್ನೆಲ್ಲ ಶುರು ಮಾಡಿಕೊಂಡೆ. ಅಡಿಗೆ ಮಾಡೋದು ಯಾವುದೇ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ, ತುಂಬ ಬ್ಯುಸಿ ಇರೋದ್ರಿಂದ ಜಸ್ಟ್ ಪೂಜೆದು ಮಾತ್ರ ವಿಡಿಯೋವನ್ನು ಮಾಡಿಕೊಂಡಿದ್ದೆ. ಈ ವಿಡಿಯೋವನ್ನು ನಾನು ನಿಮ್ಮ ಒಟ್ಟಿಗೆ ಈಗ ಶೇರ್ ಮಾಡಿಕೊಂಡೆ. ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ನಮ್ಮ ಹೆಣ್ಣು ಮಕ್ಕಳಿಗೆ ತುಂಬ ಅಂದರೆ ತುಂಬ ಇಷ್ಟವಾದ ಹಬ್ಬ. ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತೀವಿ. ಆ ಒಂದು ದಿನಕ್ಕೆ ನಾವು ಎಷ್ಟು ದಿನದಿಂದ ಮನೆ ಕ್ಲೀನಿಂಗ್ ಆಗ್ಬೋದು, ಪರ್ಚೇಸಿಂಗ್ ಆಗ್ಬೋದು, ಒಂದಲ್ಲ ಎರಡಲ್ಲ ಹಬ್ಬಬ್ಬ ಹಬ್ಬದ ದಿನ ಅಂತೂ ನಮ್ಮ ಖುಷಿಗೆ ಪಾರವೇ ಇಲ್ಲ. ಈ ರೀತಿ ಹಬ್ಬವನ್ನೆಲ್ಲ ಮುಗಿಸಿ ಸಂಜೆ ನಾನು ಮುತ್ತೈದೆಯರಿಗೆಲ್ಲ ಕರೆದು ಅರಿಶಿನ ಕುಂಕುಮವನ್ನು ಕೊಟ್ಟು ನಾನು ನನ್ನ ಗೆಳೆ ಗೆಳತಿಯರ ಮನೆಗೆ ಹೋಗಿ ಅರಿಶಿನ ಕುಂಕುಮವನ್ನೆಲ್ಲ ತೆಗೆದುಕೊಂಡು ಬಂದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.